Baths, hip bath. Hip bath ಒಂದು ನೋಡ್ರಿ, ಎಲ್ಲ ಉದರ ದೋಷಗಳಿಗೆ, ಮೂಲವ್ಯಾಧಿ ಆಗಲಿ, ಅಪಚನ ಆಗಲಿ, ಅನೇಕ ಮಲಬದ್ಧತೆ ಆಗಲಿ, ಇಂಥವು ಅನೇಕ ರೋಗಗಳಿಗೆ ಈ ಹಿಪ್ ಬಾತ ಒಳ್ಳೆ ರಾಮಬಾಣ ಚಿಕಿತ್ಸಾ. ಶುಗರ್ಗಾಗಲಿ, BPಗಾಗಲಿ, ಹಾರ್ಟ್ಗಾಗಲಿ. ನೋಡ್ರಿ, ಇದು ಒಂದು ಸ್ವಚ್ಛ ಇತ್ತು ಅಂತಂದ್ರೆ 10-14 ಗ್ರಂಥಿಗಳು ಚಲೋ ಇರ್ತಾವೆ, ಯಂತ್ರಗಳು. ಅದಕ್ಕಾಗಿ ಹಿಪ್ ಬಾತ್ ಅಂತಂದ್ರೆ ಹಿಪ್ ಅಂದ್ರೆ ಪೆಲ್ವಿಕ್ ರೀಜನ್, ಅಂದ್ರೆ ಈ ಕಿಪ್ಪೊಟ್ಟೆ ಸ್ನಾನ ಅಂತಾರೆ. ಈ ರೀತಿ ಕೈ ಆಡಿಸ್ಕೊಂತ ತಣ್ಣೀರಾಗ ಒಂದು 15 ನಿಮಿಷ, ಖಾಲಿ ಹೊಟ್ಯಾಗ ತಣ್ಣೀರಾಗ ಒಂದು 15 ನಿಮಿಷ ಕುಂತ ವಾಕಿಂಗ್ ಹೋಗೋದು, ಯೋಗಾಸನಕ್ಕೆ ಹೋಗೋದು, ಅಥವಾ ಹೊತ್ಕೊಂಡು ಮಲ್ಕೊಡೋದು. ಅಂದ್ರೆ ತಂಪಾಗಿರ್ತದೆ. ಅದನ್ನ ನೀರಿನ್ಯಾಗ ಕೂತ ಸ್ವಲ್ಪ ತಂಪಾಗಿರ್ತದೆ. ಅದನ್ನು ಹಾಟ್ ಮಾಡ್ಲಾಕ ವಾಕಿಂಗರೇ ಮಾಡಬೇಕು, ಹೊತ್ಕೊಂಡ್ರೆ ಮಲ್ಕೋಬೇಕು. ಹೊತ್ಕೊಂಡು ಮಲ್ಕೊಂಡ್ರೆ ತಾನೇ ಬಾಡಿ ಹಾಟ್ ಮಾಡ್ತದೆ. ಈ ರೀತಿ ಸ್ವಲ್ಪ ಈ ಹೈಡ್ರೋಥೆರಪಿ ಒಳಗೆ packs, hip bath, hot foot bath ಅಂತಾರೆ. ಭಾಳ ಮಂದಿಗೆ ನಿದ್ದಿನ ಬರಂಗಿಲ್ಲ, ಕೆಲವು ಜನರಿಗೆ ತಲೆ ನೋಸ್ತಿರ್ತದೆ, ಅಂಥವ್ರಿಗೆ ಅಥವಾ ಜ್ವರ ಇರ್ತಾವ, ಇಂಥವ್ರಿಗೆ ಒಂದು ಗ್ಲಾಸ್ ನೀರು ಕುಡಿಸಿ ತಲೆಗೆ ಒದ್ದೆ ಬಟ್ಟೆ ಕಟ್ಟಿ ಪಾದ ಮುಳುಗಷ್ಟು ನೀರಿನ್ಯಾಗ ಕಾಲಿಟ್ಕೊಂಡು ಒಂದು ರಗ್ ಹೊತ್ಕೊಂಡ ಕುಂತ ಮತ್ತೆ ತಾಳಂಗೆ ತಾಳಂಗೆ ಬಿಸಿನೀರು ಹಾಕೋತನ ಇರ್ಬೇಕು. ಒಂದು 20 ಬ್ಯಾಸಿಗ್ಯಾಗ ಒಂದು 20 ನಿಮಿಷ ಹಾಕೋದ್ರಾಗ ಮೈಯೆಲ್ಲ ಬೆವರು ಬಿಡ್ತದೆ. ಆವಾಗ ಆರಾಮ್ ಕಣ್ಣು ಮುಚ್ಚಲ ಹತ್ತವ, ನಿದ್ದೆ ಬರ್ತದೆ. ತಲೆ ಮೇಲಿನ ಬಟ್ಟೆ ತೆಗೆದು ಕಾಲು ತೆಗೆದು ಆರಾಮ್ ಹೊತ್ಕೊಂಡು ಮನ್ಕೊಂಡ್ಬಿಟ್ಟಿವಿ ಅಂತಂದ್ರೆ ಇಂಜೆಕ್ಷನ್ ಕೊಟ್ಟಂಗೆ ನಿದ್ದೆ ಬರ್ತದೆ. ಇಂಜೆಕ್ಷನ್ ಕೊಟ್ಟ ಕೂಡಲೇ ಹೆಂಗೆ ತಲೆನೋವು ಹೊಕ್ಕದನೋ ಹಂಗೆ ತಲೆನೋವು ಗಪ್ಪಕ್ಕ. ಇಂಥ ಒಂದು ಸಣ್ಣ ಕ್ರಿಯೆ ಹಾಟ್ ಪುಟ್ ಬಾತ್ ಅಥವಾ ಉಷ್ಣಪಾದ ಸ್ನಾನ ಅಂತಾರೆ. ಇಷ್ಟು ಮನ್ಯಾಗ ಮಾಡಿ ನೋಡ್ರಿ. ನಾನು ಅಥಣಿ ತಾಲೂಕ ಮಲಾಬಾದ ಅನಂತಪುರ ಹತ್ತಿಕ ಬಸರ್ಗಿ ಅಂತ ಬರ್ತದೆ ಮಹಾರಾಷ್ಟ್ರದು. ಅಲ್ಲೇ ಗೌಡತಿಗೆ ಎಷ್ಟೋ ವರ್ಷದಿಂದ ಅರ್ಧೇಲಿ ಇತ್ತ ಮಿರಜ್ ಕೆಡ್ತಾ ಆಗ್ತಿದ್ರು ಅವ್ರಿಗೆ. ಮಿರಜ್ ಭಾಳ ಸಮೀಪ ಆಕ್ಯದ. ಮಿರಜ್ಗೆ ಎಷ್ಟೋ ವರ್ಷ ಹೋಗಿ ಬರ್ತಾ ಇದ್ರು. ನಾವು ಒಮ್ಮೆ ಸುಮ್ಮ ಸಹಜ ಹೋದಾಗ, ಏನಪ್ಪ ಎಷ್ಟು ವರ್ಷ ಆತು ನಂದು ಅರ್ಧೇಲಿನ ಕಮ್ಮಿ ಆಗೋತ್ತು. ಗೌಡ್ತಿ ನೀವು ಸ್ವಲ್ಪ ಒಂದು ಗ್ಲಾಸ್ ನೀರು ಕುಡಿದು ತಲೆಗೆ ಒದ್ದೆ ಬಟ್ಟೆ ಕಟ್ಟಿ ಪಾದ ಬಿಸಿನೀರಾಗ ಹಾಕ್ಕೊಂಡ ಹಿಂಗೆ ರಗ್ ಹೊತ್ಕೊಂಡ ಕೂಡ್ಲ ಹತ್ತಿರಿ ಮಲ್ಕೊಳಗ ಪಟ್ನ ನಿಮ್ಮ ತಲೆನೋವು ಹೊಕ್ಕದ ನಿದ್ದಿನೂ ಹತ್ತತ್ತೆ ಅಂತ ಹೇಳಿ ನೋಡ್ರಿ. ಒಂದು 5-6 ದಿವಸ ಗಣ ಒಂದು ವಾರ ಆಗಿರಬೇಕು ಅವ್ರದ್ದು ಪತ್ರ ಬತ್ತಿಯಪ್ಪ ಏನು ಚಲೋ, ನಾವು ಔಷಧ ತೊಗೊಂಡು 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 ಬ್ಯಾಸತ್ತಿದ್ನಿ, ಸಾಕಾಗಿತ್ತು, ಇದು ಇಷ್ಟು ಮಾಡೋಣ ನನಗೆ ಭಾಳ ಆರಾಮಾಗೈತಿ ನೋಡಪ್ಪ ಅಂಥೇಳಿ, ಯಪ್ಪ ಭಾಳ ಚಲೋ ಸುದ್ದಿ ಹೇಳಿ ಮತ್ತು ನಮ್ಮ ಕೈಯಿಂದ ಇದು ಭಾಳ ಚಲೋ ಇದನ್ನು ಉಪಚಾರ ಹೇಳಿರಿ ನೋಡು ಅಂತ ಹೇಳಿ ಪತ್ರ ಬರೆದಿದ್ರು ಅವರು. ಅಂದರೆ ಭಾಳ ಸರಳದಾವ ನಿಸರ್ಗ ಚಿಕಿತ್ಸಾ, ಭಾಳ ಸರಳದ, ಸುಲಭದ, ಮತ್ತು ಎಲ್ಲರಿಗೂ ಸಹಿತ ಸ್ವಾವಲಂಬಿ ಚಿಕಿತ್ಸಾ ಯಾರಿಗಾಗಲಿ ಎಲ್ಲಾಗಲಿ ಉಪಯೋಗ ಆಗ್ತದೆ. ನೋಡ್ರಿ, ನಾನು ಇಲ್ಲಿ ಲಿಂಗಸೂರ್ಗೆ ಒಂದು ಶಿವಾನುಭವಕ್ಕೆ ಹೋಗಿದ್ದೆ. ಮಾಸಿಕ ಶಿವಾನುಭವಕ್ಕೆ ಹೋದಾಗ ಅಲ್ಲೇ ಹೊನ್ನಳ್ಳಿ ಅವರು ಒಂದು ಫ್ಯಾಮಿಲಿ ಬಂದಿತ್ತು. ಅವರೆಲ್ಲ ಒಂದು 8-10 ವರ್ಷದ ಹುಡುಗ, ಅವಂಗೆ ಯಾವಾಗಲೂ ಕಫ ತುಂಬಿರ್ತಿತ್ತು. ಆಮೇಲೆ ನಮ್ಮ ಹುಡುಗ 2-3 ವರ್ಷ ಆತು ಕೆಮ್ಮ ಕಮ್ಮಿ ಆಗಿಲ್ರಿ, ಹೈದ್ರಾಬಾದಕ್ಕೆ ಹೋದೀವಿ, ಇದಕ್ಕೆ ಹೋದೀವಿ. ನೋಡ್ರಿ, ಒಂದು ಕೆಲಸ ಮಾಡ್ರಿ ನೀವು, ಆ ಹುಡುಗ ಹಾಲು ಕೊಡೋದು ಬಂದ್ ಮಾಡ್ರಿ, ಕರ್ದು ಹುರಿದು ಮೈದಾ ಬೇಸನ್ನ ಇಂಥವು ಎಲ್ಲ ಅನ್ನ ಬಾಳೆಹಣ್ಣ ಮೂಲಂಗಿ ಇಂಥವು ಕಫ ಆಗುವಂಥ ವಸ್ತು ಏನೂ ಕೊಡಕ್ಕೆ ಹೋಗ್ಬೇಡ್ರಿ. ರೊಟ್ಟಿ ಪಲ್ಯ ಅನ್ನ ಸಾರ ಯಾವುದು ಕೊಡ್ಲಕ್ಕೆ ಹೋಗ್ಬೇಡ್ರಿ. ಅವಂಗ ಮೊಳಕೆ ಬಂದ ಕಾಳು ತರಕಾರಿ ಹಣ್ಣು ಹಂಪ್ಲ ಇವಿಷ್ಟ ಕೊಡ್ರಿ ಸ್ವಲ್ಪ ದಿವಸ. ಆಮೇಲೆ ಮುಂದೆ ಅವನ ಆಹಾರದಾಗ ಅಲ್ಲ, ಅರಿಶಿನ, ಬೆಲ್ಲ, ಜೇನುತುಪ್ಪ, ತುಳಸಿ, ಬೆಳ್ಳುಳ್ಳಿ, ಅಮೃತ ಬಳ್ಳಿ ಇಂಥವು ಕಫ ಹರಿಯುವಂಥ ವಸ್ತುಗಳನ್ನು ಸೇರಿಸ್ರಿ. ಮತ್ತು ಹಾಲು, ಹಾಲಿನ ಪದಾರ್ಥ, ಅನ್ನ, ಬಾಳೆಹಣ್ಣು ಇಂಥವು ಏನು ಕರ್ದು ಹುರಿದು ಇಂಥವು ಏನು ಕಫ ಮಾಡುವಂಥ ವಸ್ತು ಏನದಾವ ಅವತ್ರನ್ನ ಕಡಿಮೆ ಮಾಡಿರಿ. ನೀರು ಹೆಚ್ಚು ಕುಡಿಸ್ರಿ, ಉಗುರು ಬೆಚ್ಚಗೆ ಕುಡಿಸ್ರಿ ಅಂತ ಇಷ್ಟ ಹೇಳಿದ್ದೆ ಸರಿ. ಮತ್ತೊಂದು ಶಿವಾನುಭವಕ್ಕೆ ಹೋಗೋದ್ರಾಗ ಚಲೋ ಆತು ನೋಡ್ಯಪ್ಪ, ನಾವು 2 ಲಕ್ಷಗಟ್ಟಲೆ ಖರ್ಚು ಮಾಡಿದ್ದೀವಿ, ಒಟ್ಟ ನಮ್ಮ ಹುಡುಗ ಇದನ್ನಾಗಂಗಿಲ್ಲ, ಆರಾಮಾಗಿದ್ದಿಲ್ಲ, ನೀವು ಹೇಳಿದಾನೆ ಹಿಡ್ಕೊಂಡು ನಮ್ಮ ಹುಡುಗ ಭಾಳ ಆರಾಮೈತಿ, ಅಷ್ಟ ಮಾಡ್ಲಾ, ಇಷ್ಟು ಮಾಡ್ಕೋತ ಹೋಗ್ರಿ, ಭಾಳ ಆರಾಮಾಕದ. ಯಾಕೆ ಸುಳ್ಳ 2 ಲಕ್ಷಗಟ್ಟಲೆ ಹೈದ್ರಾಬಾದ ಅಲ್ಲೇ ಇಲ್ಲೇ ಯಾಕೆ ಅಡ್ಡಾಡ್ತೀರಿ ಇದನ್ನು. ಅದಕ್ಕೆ ಜನರಿಗೆ ಆರೋಗ್ಯದ ಬಗ್ಗೆ ಜ್ಞಾನ ಇಲ್ಲ. ಭಾಳ ಸರಳವಾಗಿ ಭಾಳ ಸುಲಭವಾಗಿ ನಾವು ಆರೋಗ್ಯವನ್ನು ಅದು ಭಾಳ ಕಷ್ಟಪಟ್ಟು ಭಾಳ ಖರ್ಚು ಮಾಡಿ ಮನೆಗೆ ರೋಗ ತೊಗೊಂಬರ್ತೀವಿ, ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ ಹೋಗಿ ಇದಕ್ಕೆ ಹೋಗಿ. ಅದಕ್ಕೆ ರೋಗ ಅಂದರೆ ಏನು, ಆರೋಗ್ಯ ಅಂದರೆ ಏನು, ಅದಕ್ಕೆ ಏನು ಮಾಡಬೇಕು, ಈ ಅದ್ರ ಯಾಕೆ ಹಿಂಗೆ ರೋಗಗಳಾಗಿರ್ತಾವ ಅದನ್ನ ತಿಳ್ಕೊಬೇಕು ನಾವು. ತಿಳ್ಕೊಂಡೀವಿ ಅಂತಂದ್ರೆ, ಬಲ್ಲವ್ರಿಂದ ತಿಳ್ಕೊಂಡೀವಿ ಅಂತಂದ್ರೆ ಭಾಳ ಸುಲಭ ಇರ್ತದೆ. ಅದಕ್ಕಾಗಿ ನಾವು ಸ್ವಲ್ಪ ರೋಗದ ಬಗ್ಗೆ ಅದಕ್ಕೆ ಗಾಂಧೀಜಿಯವರು ಹೇಳ್ತಾರೆ, ಜಬ್ ಏಕ್ ವ್ಯಕ್ತಿ ಅಸ್ವಸ್ಥ ಬಂತಾ ಹೈ ನ ಉಸ್ಕೋ ದವಾ ಕಿ ಅವಶ್ಯಕತೆ ಹೈ ನ ಉಸ್ಕೋ ಭೋಜನ್ ಕಿ, ಉಸ್ಕೋ ಆರೋಗ್ಯ ಜ್ಞಾನ ಕಿ ಅವಶ್ಯಕತೆ ಹೈ. ಆರೋಗ್ಯದ ಜ್ಞಾನ ಕೊಡ್ರಿ ಮಂದಿಗೆಲ್ಲ. ಆರೋಗ್ಯದ ಜ್ಞಾನ ಕೊಡೋದ್ರಿಂದ ಅವ್ರು ರೋಗಿ ಆಗಂಗಿಲ್ಲ. ಹೆಂಗೆ ಆರೋಗ್ಯ ಇರೋದು ಅವರಿಗೆ ಒಂದು ಸ್ವಲ್ಪ ಗೊತ್ತಾತು ಅಂತಂದ್ರೆ ಅವ್ರು ಯಾಕೆ ರೋಗಿ ಆಕಾರ? ಅಕಸ್ಮಾತ್ ರೋಗಿ ಆದರೂ ಸಹಿತ ಮಣ್ಣ, ನೀರ, ಬಿಸಿಲ, ಗಾಳಿ, ಆಕಾಶ, ಯೋಗ, ಉಪವಾಸ, ರಸಾಹಾರ, ಫಲಾಹಾರ, ಕಚ್ಚಾಹಾರ, ಹಿಂಗೆ ಸ್ವಲ್ಪ ಏನ್ರಿ ಸಾಧನೆಗಳನ್ನು ಇಂಥವ ಘರಗುತ್ತಿ ಅಂದ್ರೆ ಈ ತಮ್ಮ ಕೈಯಾಗ ಇರುವಂಥ ಸುತ್ತಮುತ್ತ ಉಪಚಾರಗಳನ್ನು ಅಷ್ಟ ಮಾಡ್ಕೊಂಡು ಭಾಳ ಆರಾಮಿರ್ಬೋದು ಇದು.